ಅಹಿಂದ ಕರ್ನಾಟಕ ಅಲ್ಪಸಂಖ್ಯಾತರ ಹಿಂದುಳಿದವರ ದಲಿತರ ಒಕ್ಕೂಟಕ್ಕೆ ಮೈಸೂರು ತಾಲೂಕು ಅಧ್ಯಕ್ಷರಾಗಿ ಶಿವಕುಮಾರ್ ಅವರನ್ನ ಆಯ್ಕೆ ಮಾಡಲಾಗಿದೆ ಎಂದು ಅಹಿಂದ ಕರ್ನಾಟಕ ಅಲ್ಪಸಂಖ್ಯಾತ ಹಿಂದುಳಿದವರ ದಲಿತರ ಒಕ್ಕೂಟದ ಮೈಸೂರು ಜಿಲ್ಲಾಧ್ಯಕ್ಷ ಸ್ವಾಮಿಗೌಡ ಹೆಸರವರು ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ತಿಳಿಸಿದರು. ಮೈಸೂರು ಜಿಲ್ಲಾಧ್ಯಕ್ಷ ಸ್ವಾಮಿಗೌಡ ಹೆಸರವರು ಮಾತನಾಡಿ, ಹತ್ತು ವರ್ಷಗಳಿಂದ ನಮ್ಮ ಅಹಿಂದ ಕರ್ನಾಟಕ ಕರ್ನಾಟಕ ಅಲ್ಪಸಂಖ್ಯಾತರ ಹಿಂದುಳಿದವರ ದಲಿತರ ಒಕ್ಕೂಟವು ಜನಪರ ಕಾರ್ಯಕ್ರಮಗಳನ್ನ ನಡೆಸಿಕೊಂಡು ಬರ್ತಿದ್ದೇವೆ. ನಮಗೆ ಮಾರ್ಗದರ್ಶಕರಾದ ಪ್ರಭಾವಿ ಕಾಂಗ್ರೆಸ್ ಮುಖಂಡರು ಹಾಗೂ ಹೊಸಕಾಮನ ಕೊಪ್ಪಲು ಸ್ವಾಮಿ ರಾಜೇಶ್ ರವರು, ರಾಜ್ಯ ಉಪಾಧ್ಯಕ್ಷರು ಐಎನ್ಬಿಸಿ ಡಬ್ಲ್ಯೂಎಫ್ ಕರ್ನಾಟಕ ಇವರು ನಮಗೆ ಪರೋಕ್ಷವಾಗಿ ಸಹಕಾರ ನೀಡ್ತಾ ಬಂದಿದ್ದಾರೆ. ವೆಂಕಟರಮಣ ಎಂ ಮೈಸೂರು ಜಿಲ್ಲೆಯ ಕಾರ್ಯಾಧ್ಯಕ್ಷರು ಸೇರಿದಂತೆ ಅನೇಕರು ಈ ಕಾರ್ಯಕ್ರಮಕ್ಕೆ ಶುಭಾಶಯಗಳನ್ನ ತಿಳಿಸಿದರು. T S Shashikant, N K S T four news bureau, Mysuru.
Sir, ನಿಮ್ಮ ಹೆಸರು?
ಶಿವಕುಮಾರ್ ಅಂದ್ಬಿಟ್ಟು, ಮೊಗ್ಗೇಹಳ್ಳಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ, ಇಲವಾಲ ಇಲವಾಲ ಹೋಬಳಿ.
ಹೇಳಿ ಸರ್. ಈಗ ಯಾವುದು ಯಾವ ತಾಲೂ ಮೈಸೂರು ತಾಲೂಕಲ್ಲಿ ಅಧ್ಯಕ್ಷ, ನೂತನವಾಗಿ ಅಧ್ಯಕ್ಷ ಆಗಿದ್ದೀರಾ ಸರ್? ಅದು ಯಾವ ರೀತಿ ತಾವು ಸಂಘಟನೆ ಮಾಡ್ತೀರಾ ಸರ್? ಈಗ ತಾಲೂಕು ಅಧ್ಯಕ್ಷ ಆಗಿ ಆಯ್ಕೆ ಆಗಿದ್ದೀರಾ ಅಹಿಂದ ಅಲ್ಪಸಂಖ್ಯಾತರ ದಲಿತರ ಇದಕ್ಕೆ ಯಾವ ರೀತಿ ಹೇಳಿ ಸರ್ ಅದ್ರ ಬಗ್ಗೆ ಸ್ವಲ್ಪ.
ಹೌದು ಸರ್, ಖಂಡಿತವಾಗಿ ನಾವು ಇವಾಗ ಇನ್ನೂ ನಮ್ಮ ತಂದೆಯಿಂದಲೇ ಮಾಮೂಲಿ ಮಾಡ್ತಾ ಇದೀವಿ, ರಾಜಕೀಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವಾಗ ನಮ್ಮ ಒಂದೇ ಜಿಲ್ಲಾ ಮಟ್ಟದಿಂದ ನಮಗೆ ನಮ್ಮ ಸೋಮಣ್ಣವರ ಕಡೆಯಿಂದ ತಾಲೂಕು ಅಧ್ಯಕ್ಷ ಸ್ಥಾನ ಅಂದ್ಬಿಟ್ಟು ಗುರುತಿಸಿದ್ದಾರೆ ನಮ್ಮನ್ನ. ಏನೇ ಆಗಿರಲಿ ನಾವು ಮುಂದೆ ನಿಂತು ಫೇಸ್ ಮಾಡಿ ನಮ್ಮ ಜನಕ್ಕೋಸ್ಕರ ನಾವು ದುಡಿದು ಇದು ಮಾಡ್ತೀವಿ ಸರ್. ಇದು ಹಿಂದಿನಿಂದ ಬರ್ತಾ ಇದೀವಿ ಸರ್, ಇದೇ ಇದರಲ್ಲಿ ಇದು ಮಾಡ್ಕೊಂಡು ಬರ್ತಾ ಇದೀವಿ. ಇವಾಗ ಒಂದು ನಮ್ಮ ಅಣ್ಣವರು ಲೀಡರ್ಶಿಪ್ ಕೊಟ್ಟಿದ್ದಾರೆ, ಕಡಾಖಂಡಿತವಾಗಿ ನಾವು ಜನಕ್ಕಾಗಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ವಿ. ಇವಾಗಲೂ ಖಂಡಿತ ಮುಂದೆನೂ ಮಾಡ್ಕೊಂಡು ಹೋಗ್ತೀವಿ ಸರ್.
ಈಗ ಒಟ್ಟಲ್ಲಿ ಎಲ್ಲ ತಾಲೂಕಲ್ಲಿ ಸಂಘಟನೆ ಮಾಡಿ ಒಂದು ತಳಮಟ್ಟದಿಂದ ಅಧಿಕಾರನ ಎತ್ತಿ ಇದು ಮಾಡ್ತೀರಾ ಅಂತ ಹೇಳ್ತಾ ಇದ್ದೀರಾ?
ಹೌದು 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 ಸರ್, ಹೌದು ಸರ್.
ಏನಾದ್ರು ಜಿಲ್ಲಾಧ್ಯಕ್ಷ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ತುಂಬ ಧನ್ಯವಾದಗಳು. ಸಂಘಟನೆಯಿಂದ ನಮ್ಮ ಸೋಮಣ್ಣವರಾದ ಜಿಲ್ಲಾಧ್ಯಕ್ಷರು ಅವರು ನಮ್ಮ ಗ್ರಾಮಾಂತರದಲ್ಲಿ ನಮ್ಮ ಊರಲ್ಲಿ ಗುರುತಿಸ್ಕೊಂಡಿದ್ದೆ ಅಷ್ಟೇ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಗುರುತಿಸ್ಕೊಂಡಿದ್ದೆ ಅಷ್ಟೇ. ಇವತ್ತು ನಮ್ಮ ಮೈಸೂರು ತಾಲೂಕು ಒಂದು ತಾಲೂಕು ಮಟ್ಟದಲ್ಲಿ ನಮ್ಮಲ್ಲಿ ಇದಾಗಿ ನಮ್ಮ ಕಾಮನ್ಕೊಪ್ಪ ಸೋಮಣ್ಣ ಅವರು, ರಾಜ ಸೋಮಣ್ಣ ಅವರು ನಾವು ಇದ್ದೀವಿ, ನೀನು ಮಾಡಪ್ಪ ಅಂತ ಇದು ಮಾಡಿ ಗುರುತಿಸ್ಕೊಟ್ಟಿದ್ದಾರೆ. ಇವತ್ತು ಏನೇ ಬರಲಿ ನಾನು ನಮ್ಮ ಅಣ್ಣ ಇದಕ್ಕೋಸ್ಕರ ಜನಕ್ಕೋಸ್ಕರ ನಾನು ದುಡಿದು ಇದಕ್ಕೆ ಇದು ಮಾಡ್ಕೊಂಡು ಸಂಘಟನೆ ಮಾಡಿ.
ಸಂಘಟನೆ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಅಲ್ಪಸಂಖ್ಯಾತ ಹಿಂದುಳಿದ ದಲಿತರ ಒಕ್ಕೂಟದ ವತಿಯಿಂದ ಇವಾಗ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವಾಗ ನಮ್ಮ ಯುವಕರುಗಳು ಮುಂದೆ ಬಂದು ಸಂಘಟನೆ ಮಾಡಿ ಎಲ್ಲ ಹಳ್ಳಿಗಳಲ್ಲೂ ಕೂಡ ಅವರು ಒಂದು ಲೀಡರ್ಶಿಪ್ ಬೆಳಿಬೇಕು ಅಂದ್ರೆ ಒಂದು ಸಂಘಟನೆಯಲ್ಲಿ ಭಾಗವಹಿಸೋದು ಮಾತ್ರ ಸಾಧ್ಯ. ಅದಕ್ಕೋಸ್ಕರ ನಾವು ನಮ್ಮ ಅಹಿಂದ ಕಡೆಯಿಂದ ಯಾರು ಖುಷಿಯಿಂದ ಬಂದು ಸೇವೆ, ಜನಗಳ ಸೇವೆ ಮಾಡೋಕೆ ಇಷ್ಟಪಡ್ತಾರೆ ಅಂತವ್ರನ್ನ ಗುರುತಿಸಿ ಅಹಿಂದ ಅಹಿಂದ ವರ್ಗ ಏನಿದೆ ಅಹಿಂದ ವರ್ಗನೆಲ್ಲ ಒಗ್ಗೂಡ್ ಒಗ್ಗೂಡಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋ ನಿಟ್ಟಿನಲ್ಲಿ ಪದಾಧಿಕಾರಿಗಳ ಆಯ್ಕೆ ಮಾಡಬೇಕು ಅಂತ ಮಾಡಿದೀವಿ. ಇವತ್ತು ನನ್ನ ಸ್ನೇಹಿತರಾದಂಥ ನುಗ್ಗಳ್ಳಿ ಶಿವಕುಮಾರ್ ಅವ್ರನ್ನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದೀವಿ. ಹಾಗೆ ಇನ್ನು ನಮ್ಮ ಸಹೋದರ ಸುಮಾರು ಜನ ಇದ್ದಾರೆ. ಅದನ್ನೆಲ್ಲ ನಾವು ಮುಂದಿನ ವಾರ ಮೈಸೂರಲ್ಲಿ ಒಂದು ಮೀಟಿಂಗ್ ಮಾಡಿ ಅಧಿಕೃತವಾಗಿ ಎಲ್ಲರಿಗೂ ಆದೇಶ ಪತ್ರ ಕೊಡೋದು ಕಾರ್ಯಕ್ರಮ ಇಟ್ಕೊತಾ ಇದೀವಿ. ಈ ಮೂಲಕ ನಾನು ಅಹಿಂದ ವರ್ಗದಲ್ಲಿ ಇರೋಂಥವ್ರಿಗೆಲ್ಲ ಏನ್ ಕೇಳ್ಕೊತಾ ಇರೋದಂದ್ರೆ, ಯಾರಾದ್ರೂ ಯುವಕರುಗಳು ಮುಂದೆ ಬನ್ನಿ, ಮುಂದೆ ಬಂದು ನೀವು ಒಂದು ಯಾವಾಗ ನೀವು ಸಂಘಟನೆಯಲ್ಲಿ ಭಾಗವಹಿಸ್ತೀರಾ ಅವಾಗ ಮಾತ್ರ ನಿಮ್ಗೆ ಒಂದು ನಾಯಕತ್ವ ಗುಣ ಬರಕ್ ಸಾಧ್ಯ. ಆದ್ರಿಂದ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಜನ ಬಂದು ನಮ್ಮ ಅಹಿಂದ ಸೇರ್ಪಡೆಯಾಗಿ, ಯಾರಿಗೆ ತಾಲೂಕು ಅಧ್ಯಕ್ಷರುಗಳು, ಹೋಬಳಿ ಅಧ್ಯಕ್ಷರುಗಳು ಇನ್ನೂ ಖಾಲಿ ಇದೆ, ಯಾರಿಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲರೂ ನಮ್ಮ ಗ್ರೂಪಲ್ಲಿ ಇರೋರಂಥ ನಂಬರ್ ತಗೊಂಡು ದಯಮಾಡಿ ನಮ್ಗೆ ಕಾಲ್ ಮಾಡಿ ತಿಳಿಸಿ, ನಾವು ನಿಮ್ಮನ್ನ ಪದಾಧಿಕಾರಿಗಳ ಆಯ್ಕೆ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಿಮಗೂ ಕೂಡ ನಮಸ್ಕಾರ ಹೇಳ್ತಿದ್ದೀನಿ. ಇವತ್ತು ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಒಂದು wing I N B C W F ರಾಜ್ಯ ಉಪಾಧ್ಯಕ್ಷನಾಗಿದ್ದೇನೆ. ಇವತ್ತು ನನ್ನ ಸ್ನೇಹಿತರುಗಳಾದ ಮೈಸೂರು ಜಿಲ್ಲಾ ಹಿಂದೂ ಹಿಂದುಳಿದವರು ಅಲ್ಪಸಂಖ್ಯಾತರ ದಲಿತರ ಒಕ್ಕೂಟ ವೇದಿಕೆ ಏನಿದೆ, ಆ ವೇದಿಕೆ ಜಿಲ್ಲಾಧ್ಯಕ್ಷರಾದಂಥ ಸೋಮಣ್ಣವರ ನೇತೃತ್ವದಲ್ಲಿ ಮತ್ತು ನಮ್ಮ ನುಗ್ಗಳ್ಳಿ ಶಿವಕುಮಾರ್ ಅವರವ್ರನ್ನ ಮೈಸೂರು ತಾಲೂಕು ಅಲ್ಪಸಂಖ್ಯಾತರ ಹಿಂದುಳಿದವರ ದಲಿತರ ಒಕ್ಕೂಟಕ್ಕೆ ಅಧ್ಯಕ್ಷರಾಗಿ, ತಾಲೂಕು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಹಾಗೂ ಹೋಬಳಿ ಮಟ್ಟದಲ್ಲಿ ಇನ್ನೂ ಅನೇಕ ಕಾರ್ಯಕರ್ತರುಗಳನ್ನ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಮೈಸೂರು ಜಿಲ್ಲೆಯಲ್ಲಿ ಆಯ್ಕೆಯಾಗಿರುವಂಥ ಎಲ್ಲ ನನ್ನ ಸ್ನೇಹಿತರುಗಳಿಗೂ ಶುಭಾಶಯ ಇರದ ಅಹಿಂದ ವರ್ಗ ಅಹಿಂದ ವರ್ಗದಲ್ಲಿ ಸಂಘಟನೆ ಮಾಡಿ ನ್ಯಾಯ ಕೊಡಿಸಿ ಹೋರಾಟ ಮಾಡಿ ಒಂದು ಒಳ್ಳೆಯ ಸಂದೇಶನ ಸಮಾಜಕ್ಕೆ ಕೊಡಬೇಕು ಅಂತೇಳಿ ಅವ್ರಿಗೆಲ್ಲರಿಗೂ ಶುಭಾಶಯವನ್ನು ಹೇಳ್ತೀನಿ.
ಸರ್, ಈಗ ತಾವು ಒಬ್ಬರು ಕಷ್ಟದಲ್ಲಿ ಬಂದು ಒಂದು ಉನ್ನತ ಉನ್ನತ ಹುದ್ದೆ ತಗೊಂಡು ಅದೇ ರೀತಿ ಜನರ ನಾಡಿ ಮಿಡಿತ ಇರ್ತಿದ್ದೀರಾ. ಈಗ ಅವ್ರಿಗೆ ಏನು ಸಜೆಷನ್ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಅದೇ ಏನಪ್ಪ ಅಂದರೆ, ಯಾರಿಗೂ ಕೂಡ ಕೆಟ್ಟದ್ದು ಮಾಡಬಾರ್ದು, ಒಳ್ಳೇದು ಮಾಡ್ಕೊಂಡು ಸಮಾಜದಲ್ಲಿ ಒಳ್ಳೆಯ ಅಭಿಪ್ರಾಯಗಳನ್ನ ತಿಳಿಸಿ, ಕಷ್ಟದಲ್ಲಿರೋರಿಗೆ ನೆರವನ್ನು ಕೊಟ್ಟು ಅವ್ರ ಕೈಲಾದಂತಹ ಸಹಾಯಗಳನ್ನ ಮಾಡಿ ಅವ್ರಿಗೆ ಒಂದು ಸಹಾಯ ಹಸ್ತವನ್ನು ನೀಡಿ ಒಂದು ನ್ಯಾಯ ಕೊಡಿಸ್ಬೇಕಂತೇಳಿ ಅವ್ರಿಗೂ ಕೂಡ ಒಂದು ಮನವಿ ಮಾಡ್ತೇನೆ.